ಹಂದಿ ಸಾಕಾಣಿಕೆ ಮಾಡೋದು ಹೇಗೆ? ಹಂದಿ ಸಾಕಾಣಿಕೆಗೆ ಅನುಸರಿಸಬೇಕಾದ ವೈಜ್ಞಾನಿಕ ಕ್ರಮಗಳೇನು? ಸರ್ಕಾರದಿಂದ ಎಷ್ಟು ಸಬ್ಸಿಡಿ ಸಿಗುತ್ತೆ ಗೊತ್ತಾ?
ನಾಗಾಲ್ಯಾಂಡು, ಅಸ್ಸಾಂ ಕಡೆನೂ ಎಕ್ಸ್ಪೋರ್ಟ್ ಮಾಡ್ತೀವಿ.
ಹಂದಿ ಮರಿಗಳ ಲಭ್ಯತೆ,
ಆರು ತಿಂಗಳಿಗೊಮ್ಮೆ ಎಲ್ಲದಕ್ಕೂ ಸ್ವೈನ್ ಫೀವರ್ ಲಸಿಕೆ ಹಾಕ್ಸ್ತೀವಿ.
ಹಂದಿಗಳನ್ನು ಹೇಗೆ ಸಾಕಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ.
ಪಶುಪಾಲನಾ ಚಟುವಟಿಕೆಗಳಲ್ಲಿ ಒಂದಾದ ಹಂದಿ ಸಾಕಾಣಿಕೆಯನ್ನ ಈ ಹಿಂದೆ ಸೀಮಿತವಾಗಿ ಕೈಗೊಳ್ಳಲಾಗುತ್ತಿತ್ತು. ನಂತರದ ದಿನಗಳಲ್ಲಿ ಹಂದಿ ಮಾಂಸಕ್ಕೆ ಹೆಚ್ಚುತ್ತಿರುವ ಬೇಡಿಕೆ ಹಾಗೂ ಲಾಭದಾಯಕ ಅಂಶಗಳನ್ನು ಮನಗೊಂಡ ಜನರು ಹಂದಿ ಸಾಕಾಣಿಕೆಯನ್ನ ಉದ್ಯಮದೋಪಾದಿಯಲ್ಲಿ ಕೈಗೊಂಡು ಅಪಾರವಾದ ಆದಾಯವನ್ನ ಗಳಿಸುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಿನ ಬೇಡಿಕೆಯುಳ್ಳ ಮಾಂಸಗಳಲ್ಲಿ ಎರಡನೇ ಸ್ಥಾನದಲ್ಲಿರುವುದು ಗಮನಾರ್ಹ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಮೂರು ಪಾಯಿಂಟ್ ನಾಲ್ಕು ಏಳು ಲಕ್ಷ ಹಂದಿಗಳು ಇರುತ್ತವೆ. ಇವುಗಳಲ್ಲಿ ಶೇಕಡ ಇಪ್ಪತ್ತರಷ್ಟು ವಿದೇಶಿ, ಶೇಕಡ ಇಪ್ಪತ್ತೈದರಷ್ಟು ಮಿಶ್ರ ತಳಿಗಳು ಮತ್ತು ಉಳಿದವು ದೇಶೀಯ ತಳಿಗಳಾಗಿವೆ. ಕಳೆದ ದಶಕಗಳಿಂದ ಹಂದಿ ಸಾಕಾಣಿಕೆಯಲ್ಲಿ ಸಾಕಷ್ಟು ಸುಧಾರಣೆಯಾಗಿರುತ್ತದೆ. ಆಧುನಿಕ ಸಾಕಣೆ ಪದ್ಧತಿಯಲ್ಲಿ ಹಂದಿಗಳನ್ನ ಗೂಡುಗಳಲ್ಲಿ ಇರಿಸಿ ಉತ್ತಮ ಗುಣಮಟ್ಟದ ಸಮತೋಲಿನ ಆಹಾರವನ್ನ ಸೂಕ್ತ ಪ್ರಮಾಣದಲ್ಲಿ ನೀಡಿ ಉತ್ತಮ ನಿರ್ವಹಣಾ ಕ್ರಮಗಳ ಮೂಲಕ ಒದಗಬಹುದಾದ ಕಾಯಿಲೆಗಳನ್ನು ನಿಯಂತ್ರಿಸಲು ಅಗತ್ಯ ಕ್ರಮಗಳನ್ನು ವಹಿಸಲಾಗುತ್ತದೆ. ಈ ನಿಟ್ಟಿನಲ್ಲಿ ಹಂದಿ ಸಾಕಾಣಿಕೆದಾರರ ಹಿತರಕ್ಷಣೆಗಾಗಿ ಕರ್ನಾಟಕ ರಾಜ್ಯದಲ್ಲಿ ಪಶುಪಾಲನಾ ಪಶುವೈದ್ಯಕೀಯ ಸೇವಾ ಇಲಾಖೆಯು ಐದು ಹಂದಿ ಸಂವರ್ಧನಾ ಕೇಂದ್ರಗಳ ಕಾರ್ಯನಿರ್ವಹಿಸುತ್ತಿದ್ದು, ಇಲ್ಲಿ ಉತ್ತಮ ತಳಿಗಳ ಹಂದಿಗಳನ್ನು ಉತ್ಪಾದಿಸಿ ರೈತರಿಗೆ ಹಾಗೂ ವಿವಿಧ ಸಾಮಾಜಿಕ ಹಾಗೂ ಆರ್ಥಿಕ ಯೋಜನೆಗಳ ಅಡಿಯಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಸಾಕಾಣಿಕೆಗಾಗಿ ವಿತರಿಸಲಾಗುತ್ತಿದೆ. ಈ ಕ್ಷೇತ್ರಗಳಲ್ಲಿ ಆಸಕ್ತರಿಗೆ ವೈಜ್ಞಾನಿಕ ಹಂದಿ ಸಾಕಾಣಿಕೆ ಕುರಿತು ತರಬೇತಿಯನ್ನು ಸಹ ನೀಡಲಾಗುತ್ತದೆ. ಹಂದಿಗಳ ಸ್ವಭಾವ. ಇತರ ಸಾಕುಪ್ರಾಣಿಗಳಲ್ಲಿ ಇಲ್ಲದ ಅಪೇಕ್ಷಣೀಯ ಗುಣಗಳನ್ನು ಹಂದಿಗಳು ಹೊಂದಿರುತ್ತವೆ. ಇವುಗಳಲ್ಲಿ ಪ್ರಮುಖವಾಗಿ ಶೀಘ್ರ ಬೆಳವಣಿಗೆ, ಬೇಗ ಪ್ರಾಯಕ್ಕೆ ಬರುವುದು, ಹೆಚ್ಚಿನ ಸಂಖ್ಯೆಯಲ್ಲಿ ಮರಿಗಳಿಗೆ ಜನ್ಮ ನೀಡುವುದು, ವರ್ಷದಲ್ಲಿ ಎರಡು ಬಾರಿ ಮರಿಗಳಿಗೆ ಜನ್ಮ ನೀಡುವುದು, ತಿಂದ ಆಹಾರವನ್ನ ಉತ್ತಮ ರೀತಿಯಲ್ಲಿ ಮಾಂಸವನ್ನಾಗಿ ಪರಿವರ್ತಿಸುವ ಶಕ್ತಿ, ಅಧಿಕ ಪ್ರಮಾಣದ ಮಾಂಸದ ಇಳುವರಿ ಕೊಡುವ ಸಾಮರ್ಥ್ಯ, ಹೀಗೆ ಅನೇಕ ಉಪಯುಕ್ತ ಗುಣಗಳನ್ನು ಹೊಂದಿದೆ. ವಿದೇಶಿ ತಳಿ ಹಂದಿಗಳು. ವಿದೇಶಿ ತಳಿಯ ಹಂದಿಗಳು ಗಾತ್ರದಲ್ಲಿ ದೊಡ್ಡದಾಗಿದ್ದು ಉತ್ತಮ ಆಹಾರ ಪರಿವರ್ತನೆ ಸಾಮರ್ಥ್ಯವನ್ನ ಪಡೆದಿರುತ್ತವೆ. ಕೇವಲ ಆರರಿಂದ ಎಂಟು ತಿಂಗಳಲ್ಲಿ ಎಂಬತ್ತರಿಂದ ನೂರು ಕೆಜಿಯಷ್ಟು ತೂಕವನ್ನು ಗಳಿಸುವ ಸಾಮರ್ಥ್ಯವನ್ನು ಪಡೆದಿದ್ದು ಶೇಕಡ ಎಪ್ಪತ್ತೈದರಷ್ಟು ಮಾಂಸದ ಇಳುವರಿಯನ್ನು ಕೊಡುತ್ತವೆ. ಈ ಹಂದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆರೋಗ್ಯವಂತ ಹಾಗೂ ದಷ್ಟಪುಷ್ಟ ಹಂದಿ ಮರಿಗಳಿಗೆ ಜನ್ಮ ನೀಡುವ ಸಾಮರ್ಥ್ಯ ಪಡೆದಿರುತ್ತವೆ. ಯಾರ್ಕ್ಷೈರ್ ಇದು ಇಂಗ್ಲೆಂಡ್ ದೇಶದ ತಳಿ. ಇದರ ಬಣ್ಣ ಬಿಳಿಯಾಗಿದ್ದು ಕಿವಿಗಳು ನೇರವಾಗಿ ನಿಂತಿರುತ್ತವೆ. ಈ ಹಂದಿಗಳು ನಮ್ಮ ರಾಜ್ಯದ ವಾತಾವರಣಕ್ಕೆ ಚೆನ್ನಾಗಿ ಹೊಂದಿಕೊಂಡು ಜೀವಿಸುವ ಶಕ್ತಿಯನ್ನು ಪಡೆದಿದ್ದು ನಮ್ಮ ರಾಜ್ಯದಲ್ಲಿ ಈ ತಳಿಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸಾಕಾಣಿಕೆ ಮಾಡುತ್ತಿದ್ದಾರೆ. ಲ್ಯಾಂಡ್ರೇಸ್ ಈ ತಳಿಯು ಡೆನ್ಮಾರ್ಕ್ ಮತ್ತು ಸ್ವೀಡನ್ ದೇಶದಲ್ಲಿ ಅಭಿವೃದ್ಧಿಗೊಂಡಿದ್ದು ಉತ್ತಮ ಮಟ್ಟದ ಮಾಂಸದ ಉತ್ಪಾದನೆಗೆ ಹೆಸರುವಾಸಿಯಾಗಿದೆ. ಇದರ ಬಣ್ಣ ಬಿಳಿಯಾಗಿದ್ದು ಕಿವಿಗಳು ಜೋತು ಬಿದ್ದಿರುತ್ತವೆ.
ಸ್ಯಾಡಲ್ ಬ್ಯಾಕ್ ಈ ತಳಿಯೂ ಕಪ್ಪು ಬಣ್ಣದ್ದಾಗಿದ್ದು ಜೋತಾಡುವ ಕಿವಿಗಳನ್ನು ಹೊಂದಿರುತ್ತವೆ. ಅಗಲವಾದ ಬಿಳಿಯ ಪಟ್ಟೆ ಎರಡೂ ಕಡೆಯಲ್ಲೂ ಕಾಲುಗಳವರೆಗೂ ಹರಡಿರುತ್ತದೆ. ಇದು ಸಹ ಉತ್ತಮ ತಳಿಯಾಗಿರುತ್ತದೆ. ಹಂದಿಗಳ ವಸತಿ. ಹಂದಿ ಸಾಕಾಣಿಕೆಯಲ್ಲಿ ಅವುಗಳ ವಸತಿ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ನಿಟ್ಟಿನಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡ ವಸತಿಯನ್ನ ನಿರ್ಮಿಸಬೇಕು. ಹಂದಿಗಳ ಗೂಡನ್ನ ಬಿಸಿಲು, ಮಳೆ, ಗಾಳಿಯಿಂದ ಸೂಕ್ತ ರಕ್ಷಣೆ ನೀಡುವ ಮಾದರಿಯಲ್ಲಿ ಹಾಗೂ ಗಾಳಿ ಬೆಳಕು ಧಾರಾಳವಾಗಿ ಪ್ರವೇಶಿಸುವಂತೆ ನಿರ್ಮಿಸಬೇಕು. ಹಂದಿ ಹಾಗೂ ಹಂದಿಗೂಡನ್ನ ತೊಳೆದು ನೀರು ಸರಾಗವಾಗಿ ದೂರಕ್ಕೆ ಹರಿದು ಹೋಗುವಂತೆ ಸ್ವಲ್ಪ ಎತ್ತರದ ಸ್ಥಳಗಳಲ್ಲಿ ಹಂದಿಗಳ ವಸತಿ ನಿರ್ಮಿಸಬೇಕು. ಆಹಾರ ಹಾಗೂ ಕುಡಿಯುವ ನೀರಿಗೆ ಪ್ರತ್ಯೇಕ ಅನುಕೂಲತೆಗಳನ್ನು ಕಲ್ಪಿಸಬೇಕು. ಹಂದಿಗಳು ಮರಿಗಳಿಗೆ ಜನ್ಮ ನೀಡಿದ ಸಂದರ್ಭದಲ್ಲಿ ಮರಿಗಳು ತಾಯಿಯ ದೇಹದ ಅಡಿಸಿಕ್ಕಿ ಸಾವನ್ನು ಅಪ್ಪೋದನ್ನು ತಪ್ಪಿಸಲು ಗೋಡೆಯ ಬದಿಯಲ್ಲಿ ಸರಳುಗಳನ್ನು ಅಳವಡಿಸಬಹುದು. ಹಂದಿಗಳಿಗೆ ಬೆವರು ಗ್ರಂಥಿಗಳು ಇಲ್ಲದೆ ಇರುವುದರಿಂದ ಮತ್ತು ಚರ್ಮದ ಕೆಳಗೆ ಕೊಬ್ಬು ಬೆಳೆಯುವುದರಿಂದ ಅವುಗಳಿಗೆ ತಾಪಮಾನವನ್ನು ತಡೆಯಲು ಸಾಧ್ಯವಾಗುವುದಿಲ್ಲ. ಆದ ಕಾರಣ ಅಗತ್ಯವೆನಿಸಿದಾಗ ನೀರಿನಲ್ಲಿ ಮಲಗಲು ಅನುಕೂಲವೆನಿಸುವ ರೀತಿಯಲ್ಲಿ ನೆಲದ ಮಟ್ಟಕ್ಕಿಂತ ಸ್ವಲ್ಪ ಎತ್ತರದ ತೊಟ್ಟಿಯನ್ನು ನಿರ್ಮಿಸಿ ಸದಾಕಾಲ ನೀರು ಲಭ್ಯವಾಗುವಂತೆ ನೋಡಿಕೊಳ್ಳಬೇಕು. ಗಂಡು ಹಂದಿಗಳು, ಹೆಣ್ಣು ಹಂದಿಗಳು, ಗರ್ಭಧರಿಸಿದ ಹಂದಿಗಳು, ಬೆಳೆಯುವ ಹಂದಿ ಮರಿಗಳು ಹೀಗೆ ವಿವಿಧ ಹಂತದ ಹಂದಿಗಳಿಗೆ ಪ್ರತ್ಯೇಕವಾದ ವಿಭಾಗವನ್ನ ಕಲ್ಪಿಸಬೇಕು. ಹಂದಿಗಳ ವಸತಿಗೆ ವಿವಿಧ ವಯೋಮಾನದ ಹಾಗೂ ಬೆಳವಣಿಗೆಯ ಹಂತವನ್ನ ಅವಲಂಬಿಸಿ ಸೂಕ್ತ ಅಳತೆಯ ಸ್ಥಳಾವಕಾಶವನ್ನ ಕಲ್ಪಿಸಬೇಕಾಗುತ್ತದೆ. ಹದಿನೈದರಿಂದ ಮೂವತ್ತೈದು ಕಿಲೋ ಬೆಳೆಯುವ ಮರಿಯೊಂದಕ್ಕೆ ನಾಲ್ಕು ಚದರ ಅಡಿ, ಮೂವತ್ತೈದರಿಂದ ಐವತ್ತೈದು ತೂಗುವ ಮರಿಯೊಂದಕ್ಕೆ ಐದು ಚದರ ಅಡಿ, ಐವತ್ತೈದು ಕಿಲೋ ಮೇಲ್ಪಟ್ಟ ಹಂದಿಯೊಂದಕ್ಕೆ ಎಂಟು ಚದರ ಅಡಿ, ಸಂತಾನೋತ್ಪತ್ತಿ ಇರುವ ಹಂದಿಗಳಿಗೆ ಹನ್ನೆರಡರಿಂದ ಹದಿನೈದು ಚದುರ ಅಡಿ, ಮರಿ ಹಾಕಲು ಬೇಕೆನಿಸಿದ ಕೋಣೆಗಳು ಐವತ್ತರಿಂದ ಅರವತ್ತು ಚದರ ಅಡಿ. ಮರಿಗಳಿಗೆ ಜನ್ಮ ನೀಡುವ ಸಮಯದಲ್ಲಿ ಹಂದಿಗಳನ್ನು ಪ್ರತ್ಯೇಕ ಸ್ಥಳಕ್ಕೆ ಸ್ಥಳಾಂತರಿಸಿ ಸೂಕ್ತ ಸೌಕರ್ಯ ಒದಗಿಸಬೇಕು. ಹಂದಿಗಳ ಆಹಾರ. ಹಂದಿಗಳ ಸಾಕಾಣಿಕೆ ವೆಚ್ಚದಲ್ಲಿ ಶೇಕಡ ಎಂಬತ್ತರಷ್ಟು ಅದರ ಆಹಾರಕ್ಕಾಗಿ ವೆಚ್ಚವಾಗುತ್ತದೆ. ಆದ್ದರಿಂದ ಹಂದಿಗಳ ಆಹಾರ ತಯಾರಿಕೆಯಲ್ಲಿ ವೈಜ್ಞಾನಿಕ ವಿಧಾನವನ್ನ ಅಳವಡಿಸಿಕೊಳ್ಳಬೇಕು. ಬೆಳೆಯುವ ಮರಿಗಳಿಗೆ ಹೆಚ್ಚು ಸಸಾರಜನಕ ಇರುವ ಆಹಾರವನ್ನು ನೀಡಬೇಕು. ಅವು ದೊಡ್ಡದಾಗಿ ಬೆಳೆದಂತೆ ಎಲ್ಲ ಸಸಾರಜನಕ ಪ್ರಮಾಣವನ್ನ ಕಡಿಮೆ ಮಾಡಬಹುದು. ಸಣ್ಣ ಮರಿಗಳ ಆಹಾರ, ಬೆಳೆಯುವ ಮರಿಗಳ ಆಹಾರ, ದೊಡ್ಡ ಹಂದಿಗಳ ಆಹಾರ, ಹಾಲುಣಿಸುವ ಹಂದಿಗಳ ಆಹಾರ ಮತ್ತು ಬೀಜದ ಹಂದಿಯ ಆಹಾರ ರೀತಿಯಲ್ಲಿ ವಿವಿಧ ಹಂತದಲ್ಲಿ ಅಗತ್ಯಕ್ಕೆ ಅನುಗುಣವಾಗಿ ಸಮತೋಲನ ಆಹಾರವನ್ನು ಸಿದ್ಧಪಡಿಸಿ ನೀಡಬೇಕು. ಮರಿಗಳ ಜನನದ ದಿನದಿಂದ ಒಂದು ತಿಂಗಳವರೆಗೆ ಮರಿಗಳಿಗೆ ಅದರ ತಾಯಿಯ ಹಾಲು ಸಾಕಾಗುತ್ತದೆ. ಮರಿಗಳು ಎರಡನೇ ತಿಂಗಳ ವಯಸ್ಸಿಗೆ ತಲುಪಿದಾಗ ಉತ್ತಮ ಗುಣಮಟ್ಟದ ಸಮತೋಲಿತ ಆಹಾರವನ್ನು ನೀಡಲು ಪ್ರಾರಂಭಿಸಬೇಕಾಗುತ್ತದೆ. ಒಂದು ತಿಂಗಳು ತುಂಬಿದ ನಂತರ ಪ್ರತಿ ಹಂದಿ ಮರಿಗೆ ದಿನವೊಂದಕ್ಕೆ ಕಾಲು ಕಿಲೋ ಸಮತೋಲಿತ ಆಹಾರವನ್ನು ನೀಡಲು ಪ್ರಾರಂಭಿಸಬೇಕು. ಪ್ರತಿ ತಿಂಗಳಿಗೆ ಕಾಲು ಕಿಲೋ ಆಹಾರದಂತೆ ದೈನಂದಿನ ಆಹಾರ ಪ್ರಮಾಣವನ್ನು ಹೆಚ್ಚಿಸಬೇಕು. ಮರಿಗಳು ಐದು ತಿಂಗಳ ವಯಸ್ಸಿಗೆ ತಲುಪಿದ ನಂತರ ಆಹಾರವನ್ನು ದಿನಕ್ಕೆ ಒಂದೂವರೆ ಕಿಲೋದಷ್ಟು ಹೆಚ್ಚಾಗಿ ನೀಡಬೇಕು. ಆನಂತರ ತಿಂಗಳುಗಳಲ್ಲಿ ಪ್ರತಿ ತಿಂಗಳಿಗೆ ಕನಿಷ್ಠ ಅರ್ಧ ಕೆಜಿಯಂತೆ ಹೆಚ್ಚಿಸಬೇಕಾಗುತ್ತದೆ.
ಹಂದಿ ಹುಟ್ಟಿದ ಮರಿಯಿಂದ ಒಂದು ಒಂಬತ್ತು ತಿಂಗಳಿಂದ ಒಂದು ವರ್ಷ ಸಾಕ್ತೀವಿ. ಆ ಒಂದು ವರ್ಷಕ್ಕೆ ಸ ಒಂದು ಸರಾಸರಿ ಒಂದು ನೂರ ಮೂವತ್ತರಿಂದ ನೂರೈವತ್ತು ಕೆ ಜಿ ಬರುತ್ತೆ. ಒಂದು ಹತ್ತು ತಿಂಗಳಿಗೆ ಹತ್ತು ತಿಂಗಳಾದಮೇಲೆ ನಾವು ಅದನ್ನು ಮಾರ್ತೀವಿ. ಮಾರೋ ವಿಚಾರದಲ್ಲಿ ಇಲ್ಲಿ ಇಲ್ಲೇ ಕೇರಳ ಕೇರಳದಿಂದ ಮತ್ತು ಅಗತ್ಯ ಬಿದ್ದರೆ ನಾವು ಲಾಂಗ್ ನಾಗಾಲ್ಯಾಂಡು, ಅಸ್ಸಾಂ ಕಡೆನೂ ಎಕ್ಸ್ಪೋರ್ಟ್ ಮಾಡ್ತೀವಿ. ಫಾರ್ಮಲ್ಲಿ ದಿನಕ್ಕೆ ಎರಡು ಬಾರಿ ನಾವು ಹಂದಿಗಳನ್ನ ತೊಳಿತೀವಿ. ಎರಡು ದಿನ ಎರಡು ಸರಿ, ಬೆಳಗ್ಗೆ ಒಂದು ಸರಿ, ಸಂಜೆ ಒಂದು ಸರಿ ಸ್ವಚ್ಛತೆ ಮಾಡ್ತೀವಿ. ಮೇವು ಅಷ್ಟೇ, ಬೆಳಗ್ಗೆ ಸ್ವಚ್ಛತೆ ಮಾಡ್ದಾದ್ಮೇಲೆ ಮೇವು ಕೊಡ್ತೀವಿ, ಮತ್ತು ಸಂಜೆ ಸ್ವಚ್ಛತೆ ಸ್ವಚ್ಛ ಮಾಡಿ ಮತ್ತು ಸಂಜೆನೂ ಮೇವು ಕೊಡ್ತೀವಿ. ಹಂದಿಗಳಿಗೆ ನಾವು ಆರು ತಿಂಗಳಿಗೊಮ್ಮೆ ಎಲ್ಲದಕ್ಕೂ ಸ್ವೈನ್ ಫೀವರ್ ಲಸಿಕೆ ಹಾಕಿಸ್ತೀವಿ, ಮತ್ತು ಎಫ್ ಎನ್ ಎಮ್ ಮತ್ತು ಎಚ್ ಎಸ್ ಇವು ಆರು ತಿಂಗಳಿಗೊಮ್ಮೆ ಕಂಪಲ್ಸರಿ ನಾವು ಕೊಡ್ತೀವಿ. ಜಂತು ಹುಳಕ್ಕೆ ಒಂದೆರಡು ತಿಂಗಳಿಗೊಮ್ಮೆ ನಾವು ಮೆಡಿಸಿನ್ಸ್ ಕೊಡ್ತೀವಿ.
ಹಂದಿಗಳಲ್ಲಿ ಗರ್ಭಧಾರಣೆ. ಸಾಮಾನ್ಯವಾಗಿ ಹೆಣ್ಣು ಹಂದಿಗಳು ಆರರಿಂದ ಎಂಟು ತಿಂಗಳ ಪ್ರಾಯದಲ್ಲಿ ಬೆದೆಗೆ ಬರುತ್ತವೆ. ಆನಂತರ ಇಪ್ಪತ್ತರಿಂದ ಇಪ್ಪತ್ತೊಂದು ದಿನಗಳಿಗೆ ಒಮ್ಮೆ ಅವು ಬೆದೆಗೆ ಬರುತ್ತವೆ. ಹೆಣ್ಣು ಹಂದಿಗಳನ್ನು ಎಂಟು ತಿಂಗಳ ಪ್ರಾಯದ ನಂತರ ಇಲ್ಲವೇ ಅವು ತೊಂಬತ್ತರಿಂದ ನೂರು ಕಿಲೋ ದೇಹ ತೂಕ ಗಳಿಸಿದ ನಂತರವೇ ಗಂಡು ಹಂದಿಯೊಂದಿಗೆ ಬಿಡುವುದು ಉತ್ತಮ. ಹಂದಿಗಳಲ್ಲಿ ಬೆದೆಯು ಸುಮಾರು ಎರಡರಿಂದ ಮೂರು ದಿನಗಳು ಇರುತ್ತವೆ. ಗಂಡು ಹಂದಿಯು ಸಾಮಾನ್ಯವಾಗಿ ಒಂಬತ್ತರಿಂದ ಹತ್ತು ತಿಂಗಳ ವಯಸ್ಸಿನ ಪ್ರಾಯಕ್ಕೆ ಬರುತ್ತವೆ. ಆದರೆ ಗಂಡು ಹಂದಿಯ ಒಂದು ವರ್ಷ ವಯಸ್ಸಿನ ನಂತರ ಅವುಗಳನ್ನು ಸಂಪರ್ಕಕ್ಕೆ ಉಪಯೋಗಿಸಬಹುದು. ಬೀಜದ ಸಲಗವು ಅನುವಂಶೀಯ ರೋಗಗಳಿಂದ ಮುಕ್ತವಾಗಿರುವುದು ಬಹಳ ಮುಖ್ಯ. ಹಂದಿ ಮರಿಗಳ ಪಾಲನೆ ಮತ್ತು ಪೋಷಣೆ. ಹಂದಿಗೆ ಗರ್ಭಾವಸ್ಥೆ ಸುಮಾರು ನೂರ ಹದಿನಾಲ್ಕು ದಿನಗಳಾಗಿದ್ದು ಒಂದು ಸಾರಿಗೆ ಸರಾಸರಿ ಎಂಟರಿಂದ ಹತ್ತು ಮರಿಗಳು ಜನಿಸುತ್ತವೆ. ಮರಿಗಳು ಜನಿಸಿದ ಎಂಟು ವಾರದವರೆಗೆ ತಾಯಿಯ ಹಾಲನ್ನು ಕುಡಿಯುತ್ತವೆ. ಮರಿಗಳಿಗೆ ಅವುಗಳ ಒಂದು ತಿಂಗಳ ವಯಸ್ಸಿನ ನಂತರ ಕೈತಿಂಡಿ ಕೊಡಲು ಪ್ರಾರಂಭಿಸಬಹುದು. ತಾಯಿ ಹಂದಿಗಳು ಮರಿಗಳಿಗೆ ಹಾಲು ಬಿಡಿಸಿದ ಏಳು ದಿನಗಳ ಒಳಗಾಗಿ ಮತ್ತೆ ಬೆದೆಗೆ ಬರುತ್ತವೆ. ಹಂದಿಗಳಲ್ಲಿ ಕಂಡುಬರುವ ರೋಗಗಳು ಮತ್ತು ನಿರ್ವಹಣೆಯ ಉಪಾಯಗಳು. ಇತರ ಪ್ರಾಣಿಗಳಂತೆಯೇ ಸಾಂಕ್ರಾಮಿಕ ರೋಗಗಳಿಗೆ ಹಂದಿಗಳು ತುತ್ತಾಗುತ್ತವೆ. ಈ ದೃಷ್ಟಿಯಿಂದ ದೊಡ್ಡ ಪ್ರಮಾಣದಲ್ಲಿ ಹಂದಿ ಸಾಕಾಣಿಕೆ ಮಾಡುವವರು ಹಂದಿಗಳ ಆರೋಗ್ಯ ರಕ್ಷಣೆಯ ಕಡೆಗೆ ಹೆಚ್ಚಿನ ಗಮನ ಕೊಡಬೇಕಾಗುತ್ತದೆ. ಹಂದಿಗಳಿಗೆ ಕಂಡುಬರುವ ಸಾಂಕ್ರಾಮಿಕ ರೋಗಗಳು: ಕಾಲುಬಾಯಿ ಜ್ವರ, ಹಂದಿ ಇಸುಬು, ಗಳರೆ ರೋಗ, ನೆಗಡಿ ರೋಗ, ಸ್ಪೈನ್ ಫೀವರ್ ಇವು ಪ್ರಮುಖವಾದವು. ಕಾಲಕಾಲಕ್ಕೆ ಸರಿಯಾಗಿ ಸಂಬಂಧಪಟ್ಟ ರೋಗ ನಿರೋಧಕ ಲಸಿಕೆಗಳನ್ನು ಹಾಕಿಸುವ ಮೂಲಕ ಹಂದಿಗಳನ್ನು ಸಾಂಕ್ರಾಮಿಕ ರೋಗಗಳಿಂದ ಸಂರಕ್ಷಿಸಬಹುದು. ಹಂದಿ ಮರಿಗಳಲ್ಲಿ ರಕ್ತಹೀನತೆ. ಹಾಲು ಕುಡಿಯದೆ ಹಂದಿಮರಿಗಳಲ್ಲಿ ರಕ್ತಹೀನತೆ ಸಾಮಾನ್ಯವಾಗಿ ಕಂಡುಬರುತ್ತದೆ. ಕಬ್ಬಿಣದ ಅಂಶದ ಕೊರತೆ ಇದಕ್ಕೆ ಪ್ರಮುಖ ಕಾರಣವಾಗಿರುವುದರಿಂದ ಇದನ್ನ ನಿವಾರಿಸಲು ಇಪ್ಪತ್ತೈದು ಮಿಲಿಗ್ರಾಂ ಕಬ್ಬಿಣದ ಫಾಸ್ಫೇಟ್ ಐದು ಮಿಲಿಗ್ರಾಂ ಮೈಲುತುತ್ತವನ್ನು ಲೀಟರ್ ನೀರಿನಲ್ಲಿ ಕರಗಿಸಿ ದಿನಕ್ಕೆ ಒಂದು ಟೀ ಚಮಚದಂತೆ ಪ್ರತಿ ಮರಿಗೂ ನೀಡಬೇಕು.
ನೈರ್ಮಲ್ಯದ ಕ್ರಮಗಳು: ಪ್ರತಿದಿನ ಆಹಾರ ನೀಡುವ ಬಾನಿ ಅಥವಾ ತೊಟ್ಟಿಗಳನ್ನು ಸ್ವಚ್ಛಗೊಳಿಸಬೇಕು. ನೆಲವನ್ನು ಚೆನ್ನಾಗಿ ತೊಳೆದು ಕ್ರಿಮಿನಾಶಕ ಸಿಂಪಡಿಸಬೇಕು. ಹಂದಿಗಳ ಗೂಡಿನ ಸುತ್ತಮುತ್ತ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ರಾಜ್ಯದಲ್ಲಿ ಅಲ್ಲದೆ ಹೊರರಾಜ್ಯದಲ್ಲೂ ಬೇಡಿಕೆ ಇರುವುದರಿಂದ ಇವುಗಳ ಮಾರಾಟಕ್ಕೆ ಸಮಸ್ಯೆ ಇರುವುದಿಲ್ಲ. ರಾಜ್ಯದ ಅಲ್ಲಲ್ಲಿ ಹಂದಿಗಳಿಗೆಂದೇ ಸೀಮಿತವಾದ ಮಾರುಕಟ್ಟೆ ಸೌಲಭ್ಯವೂ ಇರುತ್ತದೆ. ಹಂದಿ ಸಾಕಾಣಿಕೆ ಇನ್ನಿತರ ಪಶುಪಾಲನಾ ಚಟುವಟಿಕೆಯಂತೆ ಲಾಭದಾಯಕ ಕಸುಬೂ ಆಗಿರುತ್ತದೆ.
ಹಂದಿ ಸಾಕಾಣಿಕೆ ಮಾಡೋದು ಹೇಗೆ? ಹಂದಿ ಸಾಕಾಣಿಕೆಗೆ ಅನುಸರಿಸಬೇಕಾದ ವೈಜ್ಞಾನಿಕ ಕ್ರಮಗಳೇನು? ಸರ್ಕಾರದಿಂದ ಎಷ್ಟು ಸಬ್ಸಿಡಿ ಸಿಗುತ್ತೆ ಗೊತ್ತಾ?
ನಾಗಾಲ್ಯಾಂಡು, ಅಸ್ಸಾಂ ಕಡೆನೂ ಎಕ್ಸ್ಪೋರ್ಟ್ ಮಾಡ್ತೀವಿ.
ಹಂದಿ ಮರಿಗಳ ಲಭ್ಯತೆ.
ಆರು ತಿಂಗಳಿಗೊಮ್ಮೆ ಎಲ್ಲದಕ್ಕೂ ಸ್ವೈನ್ ಫೀವರ್ ಲಸಿಕೆ ಹಾಕಿಸ್ತೀವಿ.
ಹಂದಿಗಳನ್ನು ಹೇಗೆ ಸಾಕಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ.